ಜೈಲಂದರೆ ನಾವೇನೋ ಅಂದ್ಕೊಬಿಡ್ತೀವಿ. ಜೈಲಿನ ಜನ ಏನು ಯಾತ್ರೆಯಲ್ಲಿ ನೋಡಿರ್ತಾರೆ, ಪಿಕ್ಚರಲ್ಲಿ ನೋಡಿರ್ತಾರೆ. ಅಲ್ಲಿ ಏನೋ ಹೋದ ತಕ್ಷಣವೇ ಬಿಳಿ ಬಟ್ಟೆ ಕೊಟ್ಬಿಡ್ತಾರೆ, ಬಿಳಿ ಕ್ಯಾಪ್ ಕೊಟ್ಬಿಡ್ತಾರೆ, ಆಮೇಲೆ ಚಡ್ಡಿ ಕೊಟ್ಬಿಡ್ತಾರೆ, ಆಮೇಲೆ ಒಂದು ಇದ್ರ ಮೇಲೆ ಗೂಡ ಕೊಟ್ಬಿಡ್ತಾರೆ, ಆಮೇಲೆ ದಿಂಡ್ಗಲ್ ಕೊಟ್ಬಿಟ್ಟು ಎಲ್ಲ ಜಲ್ಲಿ ಓಡಿಸ್ತಾರೆ. ಅದೆಲ್ಲ ಫಿಲಮಲ್ಲಿ ತೋರಿಸುವಂಥದ್ದು. ಅದೆಲ್ಲ ಆ ಥರ ಯಾವುದೂ ಇಲ್ಲ. ಇವರೆಲ್ಲ ವಿಚಾರಣಾಧೀನ ಕೈದಿಗಳು, ಈಗ ಅರೆಸ್ಟ್ ಆಗಿದ್ದಾರೆ. ಚಾರ್ಜ್ ಶೀಟ್ ಹಾಕುವವರೆಗೂ ತನಿಖೆಯಲ್ಲಿ ಅವರು ನ್ಯಾಯಾಂಗದ ಬಂಧನದಲ್ಲಿದ್ದಾರೆ ಅವರು. ಅದಾದಮೇಲೂ ಅದೇ ಬಂಧನ ಮುಂದುವರಿಯುತ್ತೆ. ಆದರೆ 15 ದಿವಸಕ್ಕೊಂದ್ಸರಿ ಕಾಲ್ ಮಾಡ್ತಾರೆ ನೋಡಿ ಅವ್ರನ್ನ, ಅದು ನಿಂತೋಗುತ್ತೆ. ಚಾರ್ಜ್ ಶೀಟ್ ಹಾಕಿದ್ಮೇಲೆ ಮ್ಯಾಜಿಸ್ಟ್ರೇಟ್ ಅವರು ಅವರ ಅಧೀನದಲ್ಲಿರೋ ಕಾರಣಕ್ಕೋಸ್ಕರನೇ 15 ದಿವಸ ಒಂದು ಸಾರಿ ಅವ್ರ ಮುಂದೆ ಪ್ರೊಡ್ಯೂಸ್ ಮಾಡಿ ಅಂತ ಹೇಳ್ತಾರೆ. ಅಂದರೆ ಅವ್ರೇನಾದರೂ ಕಂಪ್ಲೇಂಟ್ ಹೇಳ್ತಾರಾ, ಅವ್ರು ಸರಿಯಾಗಿದ್ದಾರಾ ಜೈಲಲ್ಲಿ, ನನ್ನ ಕಸ್ಟಡಿನಲ್ಲಿದ್ದಾರೆ, ಇವ್ರ ಯೋಗಕ್ಷೇಮ ಸರಿ ಇದೆಯಾ ಅಂತೇಳಿ ಅವ್ರನ್ನ 15 ದಿವಸಕ್ಕೊಂದು ಸಾರಿ ಕರೆಯುವಂಥ ಪದ್ಧತಿ ಇರ್ತಕ್ಕಂಥದ್ದು, ಬೇರೆ ಇನ್ನೇನೂ ಇಲ್ಲ. ಆ ಸಮಯದಲ್ಲಿ ಅವರ ಅಹವಾಲುಗಳೇನಿದೋ ಅದನ್ನ ಹೇಳ್ಕೋಬೋದು, ನಮ್ಮದು ಈ ಥರ ಇದೆ ಅಂದ್ಬಿಟ್ಟು ಅಂತೇಳಿ. ಅದಾದಮೇಲೆ 60 ಡೇಸ್ 90 ಡೇಸ್ ಆದಮೇಲೆ ಚಾರ್ಜ್ ಶೀಟ್ ಹಾಕ್ಬಿಡ್ತಾರೆ ನ್ಯಾಯಾಲಯಕ್ಕೆ, ಹಾಕಲೇಬೇಕು. 91 ಡೇಸ್ಗೆ ಹಾಕಿದ್ರು they are eligible for bail ಕಾನೂನು ಪ್ರಕಾರ. 90 ಇವರು 80 ದಿವ್ಸಕ್ಕೆ ಹಾಕ್ತಾರೋ 75 ದಿವ್ಸಕ್ಕೆ ಹಾಕ್ತಾರೋ ಅದು ಬೇರೆ ವಿಚಾರ. ಚಾರ್ಜ್ ಶೀಟ್ ಹಾಕಾದ್ಮೇಲೆ ಏನಾಗುತ್ತೆ ಅಂತಂದರೆ, ಈಗ ಮ್ಯಾಜಿಸ್ಟ್ರಿಯಲ್ ಕಸ್ಟೋಡಿಯಲ್ಲಿ ಇರ್ತಾರೆ. ಇವಾಗ ಮ್ಯಾಜಿಸ್ಟ್ರೇಟ್ ಟ್ರಯಲ್ ಮ್ಯಾಜಿಸ್ಟ್ರೇಟ್ ಅಲ್ಲ, ಇದು ಸೆಷನ್ಸ್ ಕೇಸ್ ಆದ್ದರಿಂದ ಇದು ಸೆಷನ್ಸ್ಗೆ ಅವರು ಎಲ್ಲ ಚಾರ್ಜ್ ಶೀಟ್ನೆಲ್ಲ ತೊಗೊಂಡು ಮ್ಯಾಜಿಸ್ಟ್ರೇಟ್ ಅವರು ಅದನ್ನು ಏನೇನು ಪ್ರಾಪರ್ಟಿ ಇದುವರೆಗೂ ಅದಕ್ಕೆ ಜೋಡಿಸಿದಾರೋ ಅದನ್ನೆಲ್ಲನೂ ಸೇರಿಸಿ ಅದನ್ನೆಲ್ಲನೂ ಸೆಷನ್ಸ್ ಕೋರ್ಟ್ಗೆ ಕಮಿಟ್ ಮಾಡ್ತಾರೆ. ಕೇಸ್ನ ಕಮಿಟಲ್ಲಿ ಮಾಡ್ತಾರೆ ಅಲ್ಲಿಗೆ. ಅದು ಅದಾದಮೇಲೆ ಸೆಷನ್ಸ್ ಕೋರ್ಟ್ಗೆ ಹೋದಾಗ ಅಲ್ಲಿ ಯಾವುದೋ ಒಂದು ಕೋರ್ಟ್ಗೆ ಅಲಾಟ್ ಆಗುತ್ತೆ ಕೇಸ್, ಅದು ಟ್ರಯಲ್ ಮಾಡೋದಕ್ಕೆ. ಆವಾಗ ಅಲ್ಲಿಗೆ ರೆಗ್ಯುಲರಾಗಿ ಆ ಕೋರ್ಟ್ಗೆ ಹೋಗ್ತಕ್ಕಂಥದ್ದು, ಆ ಕೋರ್ಟಲ್ಲಿ ಪ್ರೊಸೀಡಿಂಗ್ಸ್ ಪ್ರಾರಂಭ ಆಗ್ತದೆ. ಅದಾದಮೇಲೆ 15 ದಿವ್ಸಕ್ಕೊಂದು ಸಾರಿ ಅಂತ ಏನಿಲ್ಲ, ಸೆಷನ್ಸ್ ಕಮಿಟಲ್ಲಿ ಆಗ್ಬಿಟ್ಟಾದ್ಮೇಲೆ 15 ದಿವ್ಸಕ್ಕೊಂದು ಸಾರಿ ಮೊದಲೇನಿತ್ತಲ್ಲ ಅದು ಹೊಟ್ಟೋಗ್ಬಿಡುತ್ತೆ. ಆವಾಗ ಯಾವಾಗ ಹಿಯರಿಂಗ್ ಇರ್ತದೋ ಹಿಯರಿಂಗಲ್ಲಿ ಬಂದು ನಿಂತ್ಕೋಬೇಕಾಗುತ್ತೆ. ಅದನ್ನು ಅವರು ಕೋರ್ಟ್ಗೆ ಅವರು ಈಗ ಏನು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಮಾಡ್ತಾರೋ ಇಲ್ಲ ಅಂತಂದರೆ ಹಾಗೆ ಟ್ರೇಲ್ನ ಸ್ಟೇ ಅವರ ಕೋರ್ಟಲ್ಲಿ ನಡೆಸ್ತಾರೋ ಅದು that is left to the court. ಆದರೆ ಚಾರ್ಜ್ಗಳು ಮತ್ತು ಇವೆಲ್ಲ ಆಗಬೇಕಂತ ಸಮಯದಲ್ಲಿ ರೆಗ್ಯುಲರ್ ಇಯರಿಂಗ್ ಏನಿರ್ತದಲ್ಲ, ಏನೂ ಇಲ್ಲದೆ ಇರುವಂಥದ್ದು, ಅದನ್ನೆಲ್ಲ CCTVನಲ್ಲೇ ಮಾಡಿಬಿಡ್ತಾರೆ. ಯಾವುದು ವಿಡಿಯೋ ಕಾನ್ಫರೆನ್ಸಲ್ಲಿ ಅವ್ರನ್ನ ಕರ್ಕೊಂಡು ಬರಲ್ರು. ರೆಗ್ಯುಲರಾಗೆ ಇಯರಿಂಗ್ ಇದ್ದ ದಿವಸ ಪ್ರೊಡ್ಯೂಸ್ ಮಾಡೋದೇ ಆಗಲಿ, ಕೋರ್ಟ್ ಮುಂದೆ ನ್ಯಾಯಾಧೀಶರು ಅಲ್ಲ ನ್ಯಾಯಾಲಯ ಅಲ್ಲೇ ಒಂದು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಜೈಲಲ್ಲಿ ಅವ್ರನ್ನೆಲ್ಲ ಹಾಜರು ಮಾಡ್ತಾರೆ, ಇಷ್ಟು ಜನ ಅಂತ. ಅವಾಗ ಅವ್ರನ್ನೆಲ್ಲ ಕೇಳ್ತಾರೆ, ನೋಡ್ತಾರೆ, ಅವಾಗೆಲ್ಲ ಪ್ರೆಸೆಂಟ್ ಇರ್ತಾರೆ. ಸರಿ ಆಯಿತು, ಇನ್ನು ನೆಕ್ಸ್ಟ್ ಡೇಟ್ ಆಫ್ ಹಿಯರಿಂಗ್ ಯಾವುದು ಅಂತ ಹೋಗ್ತಾ ಇರುತ್ತೆ. ಅದಾದಮೇಲೆ ಪ್ರೋಸೆಸ್ ಸ್ಟಾರ್ಟ್ ಆಗ್ತದೆ. ದಿನ ದಿನಗಳದಂತೆ ಅವ್ರಿಗೆ ಇಶ್ಯೂಸ್ ಫ್ರೇಮ್ ಅಂದರೆ ಚಾರ್ಜ್ ಮಾಡ್ತಾರೆ, ಅದಾದಮೇಲೆ ಅವ್ರ ಸ್ಟೇಟ್ಮೆಂಟ್ಗಳಾಗ್ತವೆ, ಅದಾದಮೇಲೆ ಟ್ರಯಲ್ ಫಿಕ್ಸ್ ಆಗುತ್ತೆ. ಟ್ರಯಲ್ ಫಿಕ್ಸ್ ಆದಾದಮೇಲೆ ಕಂಟಿನ್ಯೂಸ್ ಆಗಿ ಎವಿಡೆನ್ಸ್ಗಳೇನು ಕಲೆಕ್ಟ್ ಮಾಡ್ಕೊಂಡಿದ್ರಲ್ಲ ನಮ್ಮವರೆಲ್ಲ, ಆ ವಿಚಾರದಲ್ಲಿ ಎಲ್ಲಿ ಎವಿಡೆನ್ಸ್ ಮತ್ತು ಏನು ಚಾರ್ಜ್ ಶೀಟ್ ಇರುತ್ತೋ ಆ ದತ್ತಾಂಶ ಪೂರ್ತಿ ಅಲ್ಲಿ ಓರೆ ಹೆಚ್ಚಕ್ಕೆ ಪ್ರಾರಂಭ ಆಗುತ್ತೆ. ಅಂತಂದರೆ ಅದನ್ನು ಎವಿಡೆನ್ಸ್ ಹೇಳೋಕ್ಕೆ ಪ್ರಾರಂಭ ಆಗುತ್ತೆ, ಏಳಿಸೋಕ್ಕೆ ಪ್ರಾರಂಭ ಆಗುತ್ತೆ, ನ್ಯಾಯಾಲಯದ ಮುಂದೆ ಸಾಕ್ಷಿದಾರಗಳ ವಿಚಾರಣೆ ಆಗುತ್ತೆ, ಪ್ರಾರಂಭ ಆಗುವಂಥದ್ದು. ಇದೆಲ್ಲ ಭಾಳ ಇನ್ನೂ ಟೈಮ್ ತಗೊಳುತ್ತೆ. ನಾನೇನು ಹೇಳಿದೆ ಇದುವರೆಗೂ ಇಷ್ಟು ನಡಿಬೇಕಾದ್ರೆ ಮಿನಿಮಮ್ 1.5-2 ವರ್ಷ ಆಗುತ್ತೆ. ಯಾವುದೇ ಫಾಸ್ಟ್ ಟ್ರಯಲ್ ಅಂತ ಇವನ್ ಬೇಗ ಆದ್ರೂ ಎಷ್ಟು ಬೇಗ ಬೇಗ ಅದು ಯಾವುದೇ ಬೇಗ ಆದರೂ ಅದು ತೊಂದರೆನೇ, ಯಾವ್ದು ಲೇಟ್ ಆದರೂ ಅದು ತೊಂದರೆನೇ. ಯಾವತ್ತೂ ಅಷ್ಟೇ ಹರಿ ಬರಿ ಅಂತ ಕರಿತೀವಿ ನಾವು. ಆ ಕಾರಣಕ್ಕೆ ಆ ಥರ ನ್ಯಾಯಾಲಯ ಯಾವುದನ್ನು ಪರಿಗಣನೆ ಮಾಡ್ಕೊಳ್ಳೋದಿಲ್ಲ. ಡೇ ಟು ಡೇ ಮಾಡಿಬಿಟ್ಟು ಅವ್ರಿಗೆ ಕನ್ವಿಕ್ಷನ್ ಕೊಟ್ಬಿಡೋಣ ಆ ಥರ ಎಂದೂ ಯಾವತ್ತೂ ಮಾಡೋಕ್ಕೋಗಲ್ಲ. ಅದು ಸಹ ಸಾರ್ವಜನಿಕ ವಲಯದಲ್ಲಿ ಚರ್ಚೆಗೆ ಗ್ರಾಸ ಆಗ್ತದೆ. ಯಾಕೆ ಇಷ್ಟೊಂದು ಬೇಗ ಬೇಗ ಮಾಡಿಬಿಟ್ಟು ಅವ್ನಿಗೆ ಶಿಕ್ಷೆ ಕೊಡಿಸ್ಬೇಕು, ಇಷ್ಟೊಂದು ಬೇಗ ಬೇಗ ಮಾಡಿಬಿಟ್ಟು ಯಾಕೆ ಅವ್ನಿಗೆ ಬಿಡುಗಡೆ ಮಾಡಿಬಿಡ್ಬೇಕು, ಎರಡೂ ಆಗುತ್ತೆ ಅಲ್ಲಿ. ಒಂದು ಶಿಕ್ಷೆ ಕೊಡೋದು ಒಂದೇ ಅಲ್ಲ, ಬಿಡುಗಡೆನೂ ಹಂಗೆ. ಆ ಕಾರಣಕ್ಕೆ ಆ ಥರ ಹರಿಬರಿ ಮಾಡುವಂಥ ಪ್ರಶ್ನೆ ಏನು ಇದರಲ್ಲಿ ಬರಲ್ಲ. ಆಮೇಲೆ ಇವರೊಬ್ಬ ದೊಡ್ಡ ಸೆಲಿಬ್ರಿಟಿ, ಆ ಕಾರಣಕ್ಕೋಸ್ಕರನೇ ಇದು ವಿಶೇಷವಾದಂತಹ ತನಿಖೆ ಮಾಡಬೇಕು, ವಿಶೇಷವಾದಂತಹ ಟ್ರಯಲ್ ಮಾಡಬೇಕು, ವಿಶೇಷವಾದಂಥ ತನಿಖೆ ಮಾಡ್ಬೋದು ಅಂತ ನಮಗಿರ್ಬೋದು ಅಷ್ಟೇ. ಆದರೆ ಜುಡಿಷಿಯರಿಗೆ ಇರೋದಿಲ್ಲ. ಜುಡಿಷಿಯರಿಗೆ ನೀವು ಒಂದೇ, ಯಾರಿದ್ರೂ ಒಂದೇ, ಅವನು ಯಾರು ಇರಲಿ, ಅವರು ಅದು ಆ ನ್ಯಾಯಾಲಯದ ಮುಂದೆ ಹೋದ ತಕ್ಷಣವೇ ಎಲ್ಲ ಹಿಂಗೇನೆ ಕೈ ಕಟ್ಟೆ ಕಟ್ಕೊಂಡು ಇನ್ನು ಯಾರೂ ಅಲ್ಲಿ ವ್ಯತ್ಯಾಸ ಇಲ್ಲ ಅಲ್ಲಿ. ಆ ಕಾರಣಕ್ಕೋಸ್ಕರನೇ ಅಲ್ಲಿ ಯಾರೂ ಅರಿಬರಿ ಮಾಡ್ತಕ್ಕಂಥದ್ದು ಏನೂ ಆಗಲ್ಲ. ಅಲ್ಲಿ ನಾರ್ಮಲ್ ಕೋರ್ಸಲ್ಲೇ ಹೇಗೆ ನಡೆಯುತ್ತದು ತನಿಖೆ, ಮತ್ತು ಆ ತನಿಖೆ ನಡೆದಿರ್ತಕ್ಕಂಥ ರೀತಿಯಲ್ಲಿ ಹೇಗೆ ಅದನ್ನ ಟ್ರಯಲ್ ಫಿಕ್ಸ್ ಮಾಡಿ ಟ್ರೈನಲ್ಲಿ ಎವಿಡೆನ್ಸ್ಗಳು ಹೆಂಗೆ ಏಳಿಸ್ಬೇಕು ಸಾಕ್ಷಿದಾರರುಗಳಿಂದ ಅನ್ನುವಂಥದ್ದು ಒಂದು ಬಿಗ್ಗೆಸ್ಟ್ ಚಾಲೆಂಜ್ ಅದು ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ. ಇವ್ರ ವಿರುದ್ಧ ಈಗ ಹೇಳಿರ್ತಕ್ಕಂಥ ಸಾಕ್ಷಿದಾರರುಗಳು ಬಂದು ಹೇಳ್ತಾರಾ, ಹೇಳುವಷ್ಟು ಧೈರ್ಯ ತಗೋತಾರಾ, ಇಲ್ಲ ಆ ಬರುವಂಥ ಸಮಯದಲ್ಲಿ ಆ ಸಾಕ್ಷಿದಾರರುಗಳೆಲ್ಲ ಅಯ್ಯೋ ಪಾಪ ಏನು ಹಿಂಗೆ ಆಗೋಗ್ಬಿಡ್ತಲ್ಲ ಹೇಳ್ಬಿಟ್ಟಿದ್ದೀನಲ್ಲ ಅಂತೇಳಿ ಅವತ್ತೇನಾದ್ರು ಬೇರೆ ವರ್ಷ ತಗೊಬಿಡ್ತಾರಾ ಅನ್ನುವಂಥದ್ದು ಎಲ್ಲರ ಗಮನ ಸೆಳೀತಾ ಇರ್ತಕ್ಕಂಥದ್ದು. ಇದೇ ಭಾಳ ಪ್ರಮುಖವಾದಂಥದ್ದು. ಈಗಿರ್ತಕ್ಕಂಥ ಸಾಕ್ಷಿದಾರರುಗಳನ್ನ ಒಳಪಡಿಸ್ಕೊಂಡಿರ್ತಕ್ಕಂಥವ್ರು ನಾಳೆ ದಿವಸ ಕೋರ್ಟ್ ಮುಂದೆ ಅದೇ ಪ್ರಕಾರ ಬಂದು ಹೇಳ್ತಾರಾ ಇಲ್ವಾ ಅನ್ನುವಂಥದ್ದು. This is the challenge for the court and also for the police. ಅಲ್ಲಿ ಯಾವ ಥರ ಆದರೂ ಹೇಳ್ಬೋದು ಅವರು. ನಾವೇನು ಅವ್ರ ಸ್ಟೇಟ್ಮೆಂಟ್ಗಳು ಮಾಡಿರ್ತೀವಿ, ಅವ್ರನ್ನ ಏನು ನಾವು ಮಜರ್ದಾರರುಗಳಾಗಿ ತೊಗೊಂಡಿರ್ತೀವಿ ಪಂಚರನ್ನಾಗಿ, ಅವರು ನಾವು ಮಾಡುವಂಥ ಸಮಯದಲ್ಲಿ ಏನೇನು ನೋಡಿರ್ತಾರೆ, ನಾವು ಏನೇನು ಬರೆದಿರ್ತೀವಿ, ಅದನ್ನೇನು ಓದಿ ಹೇಳಿರ್ತೀವಿ, ಅದ್ರ ಜೊತೆಯಲ್ಲಿ ಏನು ಸೀಸ್ ಮಾಡಿರ್ತೀವಿ, ಅದನ್ನೆಲ್ಲ ಯಥಾ ಪ್ರಕಾರನೇ ನ್ಯಾಯಾಲಯದ ಮುಂದೆ ರಿಪ್ರೊಡ್ಯೂಸ್ ಮಾಡಿದ್ರೆ ಏನು ಈಗೇನು ನಾವು ಕೊಟ್ಟಿರ್ತಕ್ಕಂಥ ತನಿಖಾ ಪೇಪರ್ ಇದಾವಲ್ಲ ಅದ್ರ ಪ್ರಕಾರನ ಶಿಕ್ಷೆ ಗ್ಯಾರಂಟಿ ಆಗುತ್ತೆ. ಅದರಲ್ಲಿ ಯಾವ ಕಾರಣಕ್ಕೂ ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಆಗೋದಿಲ್ಲ. ಒಂದು ವೇಳೆ ಆ ಸಂಬಂಧಪಟ್ಟಂಥದ್ದು ತೇಲು ಸಾಕ್ಷಿ ಅಂತ ಕರಿತೀವಿ ನಾವು, ಅಡ್ಗೋಡೆ ಮೇಲೆ ದೀಪ ಅಂತ ಕರಿತೀವಲ್ವ, ಆ ಥರ ಈ ಸಾಕ್ಷಿದಾರರುಗಳೇನಾದ್ರೂ ಅಡ್ಗೋಡೆ ಮೇಲೆ ದೀಪ ನಮಗೂ ಸಹಾಯ ಮಾಡೋದು, ಕೋರ್ಟ್ಗೂ ಮಾಡೋದು, ಆ ಕಡೆಗೆ ಅವನಿಗೂ ಸಹಾಯ ಮಾಡೋದು. ಹಂಗೆ ಮಾಡಿದಾಗ ಏನಾಗುತ್ತೆ, ಬೆನಿಫಿಟ್ ಆಫ್ ಡೌಟು ಯಾರು ಆರೋಪಿತರಿರ್ತಾರೋ ಅವ್ರಿಗೂ ಹೋಗ್ಬಿಟ್ಟು ಕೇಸು ಖುಲಾಸೆ ಆಗ್ಬಿಡುವಂಥದ್ದು ಆಗ್ತದೆ. ಇದೆಲ್ಲ ನಾವು ನೀವು ನ್ಯಾಯಾಧೀಶರು ಯಾರ ಮುಂದೆನೂ ಇದು ತೀರ್ಮಾನವಾಗುವಂಥದ್ದಲ್ಲ. ಇದೆಲ್ಲ ಸಾರ್ವಜನಿಕರುಗಳೇ, ಯಾರು ಮಾಜದಾರರಿರ್ತಾರಲ್ಲ ಅವರುಗಳ ಮೇಲೇ ಮಾತ್ರ ನಿಂತ್ಕೊಂಡಿರ್ತಕ್ಕಂಥದ್ದು ಕೇಸಿದು. ಇನ್ನು ಬೇರೆ ನಾವೆಲ್ಲ ಮಾಡಾಕಿರ್ತೀವಿ. ಈಗ ನಾವು ತುಂಬ ಚೆನ್ನಾಗಿ ನಿಮ್ಗೊಂದು ಕಾರ್ ಮಾಡಿ ನಿಮ್ಮ ಕೈ ಕೊಡ್ತೀವಿ, ನೀವು ತೊಗೊಂಡೋಗ್ಬಿಟ್ಟು ಎತ್ಕೊಂಡು ಹೋಗ್ಬಿಟ್ಟು ಅಲ್ಲೆಲ್ಲರೂ ಕೆಳಗಡೆ ಯಾವ್ದಾದ್ರು ಹೊಳೆಲೋಯ್ತಾ ಇದ್ದಾಗ ಒಳಗೆ ತಳ್ಳಿಬಿಟ್ರೆ ಅದು ರಸ್ತೆಯಲ್ಲಿ ಓಡ್ಸೋಕೆ ಇರೋದದು, ಹೌದಲ್ವಾ? ಅದನ್ನ ಎಷ್ಟು ಚೆನ್ನಾಗಿ ಇಟ್ಕೋತೀರಿ, ಯಾವ ರಸ್ತೆಯಲ್ಲಿ ಓಡಿಸ್ತೀರಿ, ಹೆಂಗೆ ಬ್ರೇಕ್ ಹೊಡಿತೀರಿ ನೀವು ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅದು, ಅದ್ರ ಬಳಕೆ. ಇದು ಹಂಗೇನೆ, ಯಾವ ಈ ಮಾಡಿರ್ತಕ್ಕಂಥ ಕೇಸ್ನ ನೀವು ಎಷ್ಟು ಚೆನ್ನಾಗಿ ಅದನ್ನ ತೊಗೊಂಡು ಹೋಗೋಕೆ ಸಾಧ್ಯ ಆಗ್ತದೆ, ನೀವು ಕ್ರೋಢೀಕರಿಸ್ಕೊಂಡಿರ್ತಕ್ಕಂಥ ಸಾಕ್ಷಿದಾರಗಳನ್ನ ಎಷ್ಟು ಚೆನ್ನಾಗಿ ನೀವು ನ್ಯಾಯಾಲಯದ ಮುಂದೆ ಏಳಿಸ್ತೀರಿ, ಅವರು ಅವತ್ತೊಂದು ದಿವಸ ಬದಲಾವಣೆ ಆಗದೆ ಅದನ್ನೇ ರಿಪ್ರೊಡ್ಯೂಸ್ ಮಾಡ್ತಾರ, ಆ ಒಂದು ಇದೆಯಾ ಅವರಲ್ಲಿ ಶಕ್ತಿ ಅನ್ನುವಂಥದ್ದು ಇಂಪಾರ್ಟೆಂಟ್ ಇದು. ಅಲ್ಲಿವರೆಗೂ ನಮಗೆ ಅವ್ರಿಗೆ ಶಿಕ್ಷೆ ಆಗ್ತದಾ, ಶಿಕ್ಷೆ ಆಗಲ್ವಾ? ಈ ಎಲ್ಲ CCTV footage ಸಿಕ್ಬಿಟ್ಟವೆ, ಎಲ್ಲ ಅದು ಸಿಕ್ಬಿಟ್ಟಿದೆ, ಎಲ್ಲ ಇದು ಸಿಕ್ಬಿಟ್ಟಿದೆ, ಅದೇನೂ ಆಗಲ್ಲ. ಅದು ಎಂಥದ್ದು, ಅದೆಲ್ಲ ಒಂದು ತನಿಖೆಗೊಂದು ಭಾಗ. ನಾವು ಮನುಷ್ಯರುಗಳು ಏನು ನೋಡಿರ್ತೀವೋ, ನಾವು ಮನುಷ್ಯರುಗಳು ಏನು ಕಲೆಕ್ಟ್ ಮಾಡಿರ್ತೀವೋ, ಏನೇನು ಸಾಕ್ಷಿಗಳದಾರರು ಅಂತ ಈಗಾಗಲೇ ನಮ್ಮಲ್ಲಿ ಬಂದಿರ್ತಾರೋ ಅವರು ನ್ಯಾಯಾಧೀಶರ ಮುಂದೆ ನ್ಯಾಯಾಲಯದಲ್ಲಿ ತನಿಖೆ ಟ್ರೇಲ್ ದಿವಸ, ವಿಚಾರಣೆ ದಿವಸ ಅದು ಹೇಳಿದ್ರೆ ಮಾತ್ರನೇ ಇದಕ್ಕೆ ಶಿಕ್ಷೆ ಆಗುವಂಥದ್ದು. ಹೇಳಲಿಲ್ಲ ಅಂದರೆ ಶಿಕ್ಷೆ ಆಗೋದಿಲ್ಲ ಯಾವ ಕಾರಣಕ್ಕೂ. ಏನು ಮಾಡಿದ್ರು ಅವ್ರನ್ನ ಹಾಸ್ಟೈಲ್ ವಿಟ್ನೆಸ್ ಅಂತ ನಮ್ಮವ್ರು ಕನ್ವರ್ಟ್ ಮಾಡಿಬಿಡ್ತಾರೆ. ಅವ್ರನ್ನ ಅವ್ರಿಗೆ ವಿರುದ್ಧವಾಗಿ ನಮ್ಮವರೇ ನಮ್ಮ ಪ್ರಾಸಿಕ್ಯೂಟ್ರ್ ಏನಿರ್ತಾರೋ ಅವರೇ ಪ್ರಶ್ನೆ ಹಾಕೋಕ್ಕೆ ಶುರು ಮಾಡ್ತಾರೆ. ನೀವು ಅವ್ರಿಗೆ ಸಹಾಯ ಮಾಡೋದಕ್ಕೆ ಹಿಂಗೆ ಹೇಳ್ತಾ ಇದ್ದೀರಿ, ಆವತ್ತೊಂದು ದಿವಸ ನೀವು ಅಲ್ಲಿದ್ದಿರಿ, ನಿಮ್ಮದೇ ಸೈನು, ನೀವು ಇವತ್ತು ಅವ್ನಿಗೆ ಸಹಾಯ ಮಾಡೋಕ್ಕೆ ಹಿಂಗೆ ಹೇಳ್ತಾ ಇದ್ದೀರಿ, ಇವತ್ತೊಂದು ದಿವಸ ನೀವು ನೋಡಿ ಹಿಂಗೆ ಹೇಳ್ಬಿಟ್ರಿ, ನೀವು ಅವತ್ತು ಏನು ನೋಡಿ ಇಲ್ಲ, ಅದೇನೋ ಪೊಲೀಸವ್ರುಗಳು ಏನೋ ಫ್ರೆಂಡು ನಮಗೆ ಬಾ ಅಂತ ಕರೆದ್ರು, ಹೋದೆ, ಅಲ್ಲಿ ನಿಂತ್ಕೊಂಡಿದ್ದೆ, ಏನೋ ಬರ್ಕೊಂಬಂದಿದ್ರಂತೆ, ಅದನ್ನು ಸೈನ್ ಹಾಕು ಅಂದ್ರೆ ಹಾಕಿದೆ, ಏನು ಅದು ಅಂದರೆ ಅದ್ರ ಒಳಗಡೆ ಏನೂ ಗೊತ್ತಿಲ್ಲ ಸರ್ ನನಗೆ, ಅದೇ ನಾವು ಇವರೆಲ್ಲ ಗೊತ್ತು ಸರ್, ಇವ್ರನ್ನೆಲ್ಲ ನೋಡಿದ್ದೀನಿ, ಆದರೆ ಅದ್ರೊಳಗೆ ಬರ್ದಿದ್ದೇನೂ ಗೊತ್ತಿಲ್ಲ. ಈಗ ನಮಗೂ ಸಹಾಯ ಮಾಡೋದು ಅವ್ರಿಗೂ ಸಹಾಯ ಮಾಡೋದನ್ನ ನಾನು 31 ವರ್ಷಗಳ ಕಾಲದಿಂದನೂ ನೋಡ್ತಾನೇ ಇದ್ದೀನಿ ನಾನು. ಕೇಸ್ಗಳಲ್ಲಿ ನಮಗೂ ಸಹಾಯ ಮಾಡ್ತಾರೆ, ಅವ್ರಿಗೂ ಸಹಾಯ ಮಾಡ್ತಾರೆ, ಆದರೆ ಕೇಸ್ ಕೊನೆಗೆ ಏನಾಗುತ್ತದು, ಕೊನೆಗೆ ಖುಲಾಸೆಯಾಗಿ ಹೋಗ್ಬಿಡ್ತದೆ. 100ಕ್ಕೆ 100ರಷ್ಟು ನಮ್ಮ ಮುಂದೆ ಏನು ಮಾಡಿರ್ತಾರೆ ಸಾಕ್ಷಿಗಳು, ನಮ್ಮ ಮುಂದೆ ಏನು ಹೇಳಿಕೆ ಕೊಟ್ಟಿರ್ತಾರೆ, ನಮ್ಮ ಮುಂದೆ ಏನು ಸೀಸ್ ಮಾಡಿರ್ತಕ್ಕಂಥದ್ದಕ್ಕೆ ಸಂಬಂಧಪಟ್ಟಂಗೆ ಪಂಚಾರಾಗಿರ್ತಾರೆ, ಅದನ್ನು ಪೂರ್ಣ ಪ್ರಮಾಣದಲ್ಲಿ ಹೇಳಬೇಕು. ಅದು ಹೇಳಲಿಲ್ಲ, ಯಾವ CCTVಗಳು ಯಾವ ಇವು ಯಾವುದನ್ನು ಕನ್ಸಿಡ್ರೇಷನ್ನೇ ಆಗೋದಿಲ್ಲ, ಅದ್ರ ಬಗ್ಗೆ ಗಮನನೇ ಕೊಡೋದಿಲ್ಲ ನ್ಯಾಯಾಲಯಗಳು. ನಾವು ಇದನ್ನೆಲ್ಲ ಭಾಳ ನೋಡಾಗೋಗ್ಬಿಟ್ಟಿದೆ. ನಾವೂ ಸಹ ಅವನೇ ಕರ್ಕೊಂಡೋಗಿ ಅವನೇ ಗುಂಡಿ ಅವ್ರ ಮನೆ ಒಳಗಡೆನೆ ಊತಾಕೊಂಡು, ಅವ್ರ ಮನೇಲೇ ಹೆಣನೂ ಊತಾಕೊಂಡು, ಅದೇ ಮನೇಲಿ ವಾಸ ಇದ್ದು ನಾವು ಹಿಡಿದು ಅವನೇ ಬಗ್ದು ಆ ಹೆಣ ಈಚೆ ತೆಗೆದು ಎಲ್ಲ ಹಾಕಿದ್ರೆ ಅವಕ್ಕೂ ಶಿಕ್ಷೆ ಆಗಲಿಲ್ಲ.
ಅಂದರೆ ಸಾಕ್ಷಿದಾರರುಗಳು ಬೇಕಲ್ಲ. ಸಾಕ್ಷಿನ ನೀವು ಹೇಳ್ಬಿಟ್ರೆ ಆಗಲ್ಲ. ನೀವು ಮಾಡಿದ್ದೀನಿ ಅಂತ ನೀವು ನಾನು ಒಪ್ಕೊಬಂಡ ಕ್ಷಣಕ್ಕೆ ಅದಾಗಲ್ಲ. ಅದು ನಿಮ್ಮ ಹಿಂಗಾಗಿದೆ ನೋಡಿ ಅಂತ ನಾವು ವಿಡಿಯೋ ತೋರಿಸ್ಬಿಟ್ರೆ ಆಗಲ್ಲ. ನಾವೇನೋ ಪ್ರಕ್ರಿಯೆ ನಡೆಸಿರ್ತೀವಲ್ಲ, ಅದರಲ್ಲಿರ್ತಕ್ಕಂಥವ್ರು ಎಲ್ಲ ಹೇಳಬೇಕು. ಹೇಳಿಲ್ಲ ನ್ಯಾಯಾಲಯದಲ್ಲಿ ಶಿಕ್ಷೆಗಳು ಕಷ್ಟ. ಯಾಕೆಂದರೆ ನ್ಯಾಯಾಲಯದ ರೀತಿ ನೀತಿನೇ ಹಾಗೆ. ಅವರು ಏನು ಸಾಕ್ಷಿಗಳನ್ನ ವಿಚಾರಣೆ ಕಾಲದಲ್ಲಿ ಅವರು ಸಾಕ್ಷಿಗಳನ್ನ ಏನು ಹೇಳ್ತಾರೋ ಅದನ್ನೇ ಗಮನಕ್ಕೆ ತಗೊಳ್ಳುವಂಥದ್ದು. ನಾನು ಹೇಳೋದನ್ನ ಒಂದು ಪೈಸಕ್ಕೂ ತಗೊಳ್ಳಲ್ರು ಪೊಲೀಸ್ ಅಧಿಕಾರಿ. ಅವರು ಈ ಮೊದಲೆಲ್ಲ ಒಂದು ಇತ್ತು, ಏನಿತ್ತು ಭಾಳ ದಿವಸಗಳ ಹಿಂದೆ, ಒಂದು ಮರ್ಡರ್ ಆದರೆ ಆ ಮರ್ಡರ್ ಕೇಸ್ನಲ್ಲಿರ್ತಕ್ಕಂಥ ಯಾರು ಪ್ರಪ್ರಥಮ ಬಾರಿಗೆ ನಾವು FIR ಮಾಡ್ತೀವಲ್ಲ, ಕಾಲ್ ನಂಬರ್ 8 ಅಂತ ಪ್ರಥಮ ವರ್ತಮಾನ ವರದಿ ಕೊಡ್ತಾನಲ್ಲ ಕಂಪ್ಲೇನೆಂಟು, ಅವರು ಕೊಟ್ಟವರು ಇಲ್ಲ ಸರ್ ನಂಗೆ ಗೊತ್ತಿಲ್ಲ, ಏನೋ ಪೊಲೀಸರು ಸ್ಟೇಷನ್ಗೆ ಹೋದೆ ಸರ್, ಏನೋ ಬರೀ ಅಂದರು, ಬರ್ಕೊಂಡ್ರು ಸರ್, ಸೈನ್ ಹಾಕಿದೆ ಅಂತಂದರೆ ಇನ್ನು ಮುಂದೆ ವಿಚಾರಣೆನೇ ಮಾಡ್ತಾಯಿರಲಿಲ್ಲ, ನಮ್ಮನ್ನೂ ಕರಿತಿರ್ಲಿಲ್ಲ. ಅದಾದಮೇಲೆ ಏನಾಗೋಯ್ತು, ಇದು ಯಾಕೋ ಈ ಥರ ಆಗ್ತಾವಲ್ಲ, ಇಷ್ಟೆಲ್ಲ ಎಕ್ಸಸೈಸ್ ಮಾಡ್ತಾ ಇರ್ತಾರೆ ಸಿಸ್ಟಮ್ಮು, ಸರ್ಕಾರಗಳು ಇವೆಲ್ಲ ಎಲ್ಲೋ ತಪ್ಪೋಗ್ತಾ ಇದೆಯಲ್ಲ ದಾರಿ, ಇದು ಈ ಥರ ಮಾಡ್ತಾ ಇದ್ದಾರಲ್ಲ ಜನ ಅಂದಾಗ ಏನು ಮಾಡಿದ್ರು, ಇಲ್ಲ ರೀ ಅದೇನಾರ ಹಾಕ್ಕೊಳ್ಳಿ, ಪೊಲೀಸರು ಏನೋ ಮಾಡಿರ್ತಾರಲ್ಲ ಪೂರ್ತಿ ಇನ್ವೆಸ್ಟಿಗೇಷನ್ ಅವ್ರದ್ದು ಕೇಳ್ಬಿಡಿ ಅಂತ ಸುಪ್ರೀಂ ಕೋರ್ಟಿಂದ ಬಂತು, ಆರ್ಡರ್ಸ್ ಆಯಿತು. ಅವ್ರದ್ದು ಕೇಳಿ ನೀವು, ಅವ್ರ ವರ್ಷನೂ ಕೇಳಿ, ಮೊದಲಿಂದ ಕೊನೆವರೆಗೂ ಅವರು ಇನ್ವೆಸ್ಟಿಗೇಷನ್ ಮಾಡಿರ್ತಾರೆ, ಸರ್ಕಾರದಲ್ಲಿ ಸಂಬಳ ತೊಗೊಂಡಿರುವಂಥವ್ರು, ಸಾರ್ವಜನಿಕವಾಗಿ ಕೆಲಸ ಮಾಡಿರುವಂಥವ್ರು, ಅವ್ರದ್ದು ಕೇಳಬೇಕಲ್ಲ ನೀವು ಕೋರ್ಟ್. ಅದಾದಮೇಲೆ ಏನಾಗೋಯ್ತು, ಅವ್ರು ಏನಾರಾದ್ರೂ ಹೇಳಿದ್ರಿ ನೀವು ಬಂದು ಹೇಳ್ಬಿಡಿ ಅಂತ ನಮಗೊಂದು ಆಪ್ಷನ್ ಕೊಟ್ರು ಅಷ್ಟೇ. ನಾವು ಹೋಗಿ ಹೇಳ್ಬಿಟ್ಟು ಬರ್ತೀವಿ ಎಲ್ಲನೂ. ಹಿಂದೆ ಏನು ಹೇಳಿದಾರೋ ನೋಡಿ ಕೇಳ್ಕೊಳ್ತೀವಿ, ಏನು ವಿಟ್ನೆಸಸ್ಗಳು ಹೆಂಗೆ ಹೇಳಿದ್ರಪ್ಪ ಏನು ಕತೆ ಅಂತ. ಇಲ್ಲ ಸರ್ ಅದೇ ಅಡ್ಗೋಡೆ ಮೇಲೆ ದೀಪ ಇಟ್ಟವ್ರು ಸರ್ ಅಂದರೆ ನಮ್ಗೆ ಆವಾಗ ನಾವು ಹೇಳೋದು ಇಂಟ್ರೆಸ್ಟ್ ಹುಟ್ಟೋಗ್ಬಿಡ್ತದೆ. ಅಂದರೆ ನಮಗಿನ್ನು ಸುಮ್ಮನೆ ಕ್ವಶನ್ ಮಾಡ್ತಾರಲ್ಲ ಇನ್ನು ಅಂದ್ಬಿಟ್ಟು ಅಂತೇಳಿ ನಾವು ಅಯ್ಯೋ ಬೇಕಾಬಿಟ್ಟು ಹೇಳ್ಬೇಕಲ್ಲ ಅನ್ನುವಂಥದ್ದು ಏನು ಮಾಡಿರ್ತೀವೋ ಅದನ್ನ ಹೇಳ್ಬಿಟ್ಟು ಬಂದ್ಬಿಡ್ತೀವಿ. ನಮ್ಗೆ ಗೊತ್ತು ಶಿಕ್ಷೆನೇ ಆಗೋದಿಲ್ಲ ಅಂತ, ಯಾಕೆಂದ್ರೆ ಮೊದಲೇ ಅವ್ರು ಹೇಳಿರೋದೇ ಇಲ್ವಲ್ಲ, ಕಂಪ್ಲೇಂಟ್ ಕೊಟ್ಟವರೇ ಹೇಳಲ್ಲ. ಚಾಕು ತಗೊಂಡೋಗಿ ಮರ್ಡರ್ ಮಾಡಿ ಬಿಸಾಕಿದ ಮಚ್ಚುಗಳು ಲಾಂಗ್ಗಳನ್ನ ಸೀಸ್ ಮಾಡೋ ವಿಟ್ನೆಸ್ಗಳೇ ಹೇಳಲ್ಲ ಅಂದರೆ, ಅವರೇ ಹೇಳಲ್ಲ ಅಂದರೆ ಕಷ್ಟ ಆಗ್ಬಿಡುತ್ತೆ. ಆ ಕಾರಣಕ್ಕೋಸ್ಕರನೇ ಈಗ ಮುಂದುವರೆದು ಭಾಗದಲ್ಲಿ ಏನಾಗ್ತದೆ ಅಂದರೆ, ಈಗ ವಿಡಿಯೋ ಮಾಡುವಂಥದ್ದಿದೆ, ವಿಡಿಯೋ ಮಾಡ್ತಾರೆ, ವಿಡಿಯೋ ಒಳಗಡೆ ಕೊಡ್ತಾರೆ, ವಿಡಿಯೋ ಮಾಜರೆಲ್ಲ ವಿಡಿಯೋ ಮಾಡಿರ್ತೀವಿ, ಅವ್ನು ಕರ್ಕೊಂಡು ಅದು ಎಷ್ಟು ಚೆನ್ನಾಗಿ ಮಾಡಿರ್ತೀವಿ, ಹೆಂಗೆ ಮಾಡಿರ್ತೀವಿ ಅನ್ನೋದು ಕ್ವಶನ್ ಆಗುತ್ತೆ ಅಲ್ಲಿ. ಅದು ಇಂಪಾರ್ಟೆಂಟೇ. ಸುಮ್ಮನೆ ಹೆಂಗೆಲ್ಲ ಮಾಡಿಬಿಟ್ರೆ ಆಗಲ್ಲ ಅದು ವಿಡಿಯೋಗಳ್ನೂ. ನೀವು ಈ ಜಾಗ ಇರ್ತದೆ, ಈ ಜಾಗ ಅಲ್ಲಿಂದ ಕೆಳಗಡೆಯಿಂದ ಬರ್ತೀರಿ, ನೀವೊಂದು ಜಾಗಕ್ಕೆ ಈ ಜಾಗಕ್ಕೆ ಬಂದ ತಕ್ಷಣ ನೀವು ತೋರಿಸ್ಬೇಕಲ್ಲ ಒಳಗಡೆ ನೋಡಿ ಸರ್ ಇದ್ರ ಪಕ್ಕದಲ್ಲಿ ಇಲ್ಲೇ ಇಟ್ಟಿರೋದು ನಾನು ಅಂತ ಎತ್ಕೊಬಂದು ಮಾಜರ್ದಾರ ಇರ್ತಾರೆ, ಎದುರುಗಡೆ ಇಡ್ತಾರೆ, ಹೌದಲ್ವಾ? ಒಂದು ವೇಳೆ ನೀವೆಲ್ಲೆಲ್ಲ ಇಲ್ಲಿ ಇರ್ತೀರಿ, ನೀವೆಲ್ಲ ಅಲ್ಲಿಂದ ಬರ್ತೀರಿ, ಅಲ್ಲಿಂದ ಬರುವಷ್ಟೊತ್ತಿಗೆ ಅಲ್ಲಿಬ್ಬರು ಪೊಲೀಸು, ಇಲ್ಲಿಬ್ಬರು ಪೊಲೀಸು, ಇಲ್ಲಿಬ್ಬರು ಪೊಲೀಸು, ಅಲ್ಲೊಂದು ಎರಡು ಕ್ಯಾಮ್ರಾ, ಆ ಕಡೆ ಒಂದೆರಡು ಕ್ಯಾಮ್ರಾ ನಿಂತ್ಕೊಂಡು ಹಿಂಗೆ ನಿಂತ್ಬಿಟ್ಟು ಅವ್ನು ಬಂದು ಮಚ್ಚೆತ್ಕೊಂಡ್ರಾಗ ಯಾರು ನಂಬ್ತಾರೆ ಹೇಳಿ?
ನಂಬ್ತಾರಾ?
ಸಾಧ್ಯ ಇಲ್ಲ.
ಹೆಂಗೆ ನಂಬ್ತಾರೆ ಹೇಳಿ? ನೀವು ಆಗಲೇ ಬಂದು ನಿಂತ್ಕೊಂಡಿದ್ದೀರಿ ಮಚ್ಚಿಲ್ಲವೇ ಅಂದ್ಬಿಟ್ಟು ಅಂತ, ಹೌದಲ್ವಾ? ಪೊಲೀಸರಾಗಲೇ ಕಾವಲು ಹಾಕ್ಬಿಟ್ಟವ್ರೆ, ಈಗಾಗಲೇ ಮಚ್ಚುಗಳು ಇಲ್ಲಿದ್ದಾವೆ ಅಂದ್ಬಿಟ್ಟು ಅಂತ. ಅಂದರೆ ನೋಡೋರ್ ಕಣ್ಣಿಗೆ ಆ ವಿಡಿಯೋನ ಏನಂದು ಹೆಂಗೆ ಕಾಣಿಸ್ತದದು? ಇದು ಮೊದಲೇ ಮಾಡ್ಕೊಂಡಿರುವಂಥದ್ದು.
ಪ್ರಿಪ್ಲ್ಯಾನ್ಡ್.
ಈಗಾಗಲೇ ಕ್ಯಾಮ್ರಾದವರು ನಿಂತವ್ರೆ, ಪೊಲೀಸವರು ನಿಂತವ್ರೆ, ಕಾಯ್ಕೊಂಡು ಅವನು ಬಂದು ತೋರಿಸ್ತಾನಂತೆ. ಏನು ತೋರಿಸ್ತಾನ ಅವ್ನು ಬಂದು? ಪೊಲೀಸರು ಬಂದು ಇಟ್ಟಿರೋದನ್ನ ಮತ್ತೆ ಅವ್ನು ಎತ್ಕೊಡ್ತಾವನು ಅಷ್ಟೇ, ಎತ್ಕೊಡೆ ಅಂತೇಳಿ ಅವ್ನು ಎದುರಿಸವ್ರೆ, ಎತ್ಕೊಟ್ಟವ್ರೆ, ಹೌದ್ ತಾನೇ? ಹಿಂಗಾಗುವಂಥವು ಜಾಸ್ತಿ ಆಗ್ಬಿಡ್ತವೆ.